ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. kitchenಗೆ ಅಂತ ಹೇಳಿ ಒಂದು appliancesನ ತೊಗೊಂಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಈಗ ಟ್ರೆಂಡಿಂಗ್ನಲ್ಲಿರ್ತಕ್ಕಂಥದ್ದು ಈ airfryer. ನಾನು ಸಹ ಸುಮಾರು ದಿನಗಳಿಂದ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ಈಗ ತೊಗೊಂಡಿದ್ದೀನಿ. ಮಕ್ಕಳು ಇದರೆಲ್ಲ ಮನೇಲಿ ಏನಾದರೂ ಕೇಳ್ತಾ ಇರ್ತಾರೆ ತಿನ್ನೋದಕ್ಕೆ, ಕೇಕ್ ಆಗಿರ್ಬೋದು, ಬಿಸ್ಕೆಟ್ ಆಗಿರ್ಬೋದು, ಇದನ್ನೆಲ್ಲ ಮನೆಯಲ್ಲೇ ಮಾಡಿಕೊಡೋಣ ಅಂತ ಹೇಳಿ ತಗೊಂಡೆ. ಇದು ಬಂದು ಗ್ಲಾಸ್ ಬೌಲು, ಇದರೊಳಗಡೆ ಒಂದು ರ್ಯಾಕ್ ಕೊಟ್ಟಿದ್ದಾರೆ ಮತ್ತು ಈ ಥರ ಒಂದು ಮ್ಯಾಟ್ ಕೊಟ್ಟಿದ್ದಾರೆ. ಇದು ವರ್ಕಿಂಗ್ನಲ್ಲಿರುವಾಗ ಗ್ಲಾಸು ಪೂರ್ತಿ ಹೀಟಾಗಿರುತ್ತೆ, ಹಾಗಾಗಿ ಮ್ಯಾಟ್ ಮೇಲೆ ಇಟ್ಕೊಳ್ಳೋಕ್ಕೆ ಅಂತ ಹೇಳಿ ಇದನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಬಟನ್ ಎಲ್ಲ ಏನಿಲ್ಲ, ಸ್ವಿಚ್ಚನ್ನ ಆನ್ ಮಾಡಿದ್ರೆ ಅದರಲ್ಲೇ ಲೈಟ್ ಥರ ಆನ್ ಆಗುತ್ತೆ. ಅದನ್ನು ಜಸ್ಟ್ ಕ್ಲಿಕ್ ಮಾಡಿ ನಾವು ಏನು ಅಡುಗೆ ಮಾಡ್ಕೊಳ್ತೀವೋ ಅದ್ರ ಮೇಲೆ ಕ್ಲಿಕ್ ಮಾಡೋದು. ಕೇಕ್ ಆಗಿರ್ಬೋದು, ಫ್ರೈಸ್ ಆಗಿರ್ಬೋದು, ಚಿಕನ್ನು, ಗ್ರಿಲ್ಲು, ರೀಹೀಟು, ಇದ್ರ ಮೇಲೆ ಆಪ್ಷನ್ ಎಲ್ಲ ಕೊಟ್ಟಿದ್ದಾರೆ. ನಾವು ಅದನ್ನು ಕ್ಲಿಕ್ ಮಾಡ್ಕೋಬೋದಷ್ಟೇ. ಇನ್ನು ಈ ಮಧ್ಯದಲ್ಲಿ ಟೆಂಪ್ರೇಚರ್ ಮತ್ತು ಟೈಮ್ನ ಸೆಟ್ ಮಾಡ್ಕೊಳ್ಳೋದು. ಪ್ಲಸ್ ಅಂತ ಇರೋದನ್ನ ಅಮ್ಕಿದ್ರೆ ಜಾಸ್ತಿ ಮಾಡ್ಕೋಬೋದು, ಮೈನಸ್ ಅಂತ ಅಮ್ಕಿದ್ರೆ ಕಡಿಮೆ ಮಾಡ್ಕೋಬೋದು. ಟೆಂಪ್ರೇಚರ್ ಮತ್ತು ಟೈಮ್ ಎರಡರನ್ನು ಇದರಲ್ಲೇ ಸೆಟ್ ಮಾಡ್ಕೋಬೋದು. ನಾನು ಇದನ್ನು ಲೋಕಲ್ ಶಾಪ್ನಲ್ಲಿ ತೊಗೊಂಡಿದ್ದು, ಆನ್ಲೈನಲ್ಲಿ ಪರ್ಚೇಸ್ ಮಾಡಿರೋದಲ್ಲ. ಬನ್ನಿ ಈಗ ಇದರಲ್ಲಿ ಕೇಕ್ ಮಾಡೋಣ. ಮೊದಲಿಗೆ ಒಂದು ಕಪ್ನಷ್ಟು ರವೆನ ತೊಗೊಂಡಿದ್ದೀನಿ. ಉಪ್ಪಿಟ್ಟು ಮಾಡ್ತೀವಲ್ಲ ಆ ರವೆ, ಮೀಡಿಯಮ್ ಸೈಜ್ದು. ಅರ್ಧ ಬೌಲ್ನಷ್ಟು ಸಕ್ಕರೆ, ಮುಕ್ಕಾಲು ಸ್ಪೂನ್ನಷ್ಟು ಅಡುಗೆ ಸೋಡಾ, ಒಂದು ಸ್ಪೂನ್ನಷ್ಟು ಬೇಕಿಂಗ್ ಸೋಡಾ, ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಈಗ ಒಂದು ಮಾವಿನ ಹಣ್ಣನ್ನ ತಗೊಂಡು ಅದ್ರ ಪಲ್ಪ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕಿ ಪೇಸ್ಟ್ ಮಾಡಿಕೊಂಡು ಇದಕ್ಕೆ ಸೇರಿಸಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಇದಕ್ಕೆ ಮೈದಾ ಹಿಟ್ಟಾಗಲಿ ಅಥವಾ ಗೋಧಿ ಹಿಟ್ಟನ್ನಾಗಲಿ ಯೂಸ್ ಮಾಡಿಲ್ಲ, ರವೆನೇ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದೆರಡು ಏಲಕ್ಕಿನೂ ಸಹ ಕುಟ್ಟಿ ಸೇರಿಸ್ಕೊತಾ ಇದ್ದೀನಿ. ನನ್ನ ಹತ್ರ ವೆನಿಲ್ಲಾ ಎಸೆನ್ಸ್ ಇರಲಿಲ್ಲ, ಹಾಗಾಗಿ ಫ್ಲೇವರ್ಗೋಸ್ಕರ ಏಲಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಹಾಲು ಮತ್ತು ಒಂದು ಕಾಲು ಕಪ್ನಷ್ಟು ಆಯಿಲು, ಕುಕ್ಕಿಂಗ್ ಆಯಿಲ್ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಎತ್ತಿಟ್ಕೋತಾ ಇದ್ದೀನಿ.
ಅರ್ಧ ಗಂಟೆ ಆದಮೇಲೆ ಇದನ್ನು ಮತ್ತೆ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಂಡು ನಂತರ ಕೇಕ್ ಮೌಲ್ಡ್ಗೆ ಹಾಕ್ಕೊಳ್ತಾ ಇದ್ದೀನಿ. ಕೇಕ್ ಮೌಲ್ಡ್ಗೆ ನಾನು ಎಣ್ಣೆ ಸವರಿ ಸ್ವಲ್ಪ ಹಿಟ್ಟನ್ನ ಹಾಕ್ಕೊಂಡು ನಂತರ ಈ ಬ್ಯಾಟರ್ನ ಸೇರಿಸಿ ಎತ್ತಿಟ್ಕೋತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಏರ್ ಫ್ರೈಯರ್ನ ಒಂದು 5 ನಿಮಿಷ ಪ್ರೀ ಹೀಟ್ ಮಾಡಿಕೊಂಡು ನಂತರ ಅದರೊಳಗಡೆ ಇಟ್ಟು ಕೇಕನ್ನು ಆಪ್ಷನ್ನ ಕ್ಲಿಕ್ ಮಾಡಿ ಸುಮಾರು 140 ಡಿಗ್ರೀಲಿ 33 ಮಿನಿಟ್ಸ್ ತನಕ ಬೇಕ್ ಮಾಡಿಕೊಂಡೆ. ಬೆಂದಿರಲಿಲ್ಲ, ಹಾಗಾಗಿ ಮತ್ತೆ 10 ಮಿನಿಟ್ಸು 140 ಡಿಗ್ರೀಲಿ ಬೇಕ್ ಮಾಡಿಕೊಂಡು ಆಫ್ ಮಾಡಿದೆ. ನಂತರ ಅದು ಪೂರ್ತಿ ಕೂಲಾಗೋ ತನಕ ಅಲ್ಲೇ ಬಿಟ್ಟು ಕೂಲ್ ಆದಮೇಲೆ ಅದನ್ನು ಹೊರ ತಗೊಂಡು ಒಂದು ತಟ್ಟೆಗೆ ಈ ಕೇಕ್ನ ಹಾಕ್ಕೊಂಡು ಮಕ್ಕಳಿಗೆಲ್ಲ ಕಟ್ ಮಾಡಿಕೊಟ್ಟೆ. ಚೆನ್ನಾಗಾಗಿತ್ತು. ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂದರು. ಈ ಕೇಕ್ ಒಂದು ರೌಂಡಿಗೆ ಸಾಲಿಲ್ಲ, ಎಲ್ಲರೂ ತಿಂದು ಖಾಲಿ ಮಾಡಿದ್ವಿ. ಆನ್ ಮಾಡಿದಾಗ ಈ ಥರ ಲೈಟ್ ಬರುತ್ತೆ. ನಾವು ಇನ್ನೂ ಸ್ವಲ್ಪ ಬೇಗ ಮಾಡ್ಕೋಬೋದು ಅಂತ ಅಂದ್ರೂ ಸಹ ಸ್ವಲ್ಪ ಟೆಂಪ್ರೇಚರ್ನ ಟೈಮಿಂಗ್ಸ್ನ ಎಲ್ಲ ಫಿಕ್ಸ್ ಮಾಡಿಕೊಂಡು ಮಾಡ್ಕೋಬೋದು. ಆದರೆ ಬೆಂದೋಗ್ಬಿಡುತ್ತೆ, ಸೀದೋಗ್ಬಿಡುತ್ತೆ ಅಂತ ಹೇಳಿ ನಾನು ಸ್ವಲ್ಪ ಕಡಿಮೆ ಟೆಂಪ್ರೇಚರಲ್ಲೇ ಬೇಯಿಸ್ಕೊಂಡೆ. ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಕೂಡ ಚೆನ್ನಾಗಿತ್ತು. ಇವತ್ತಿನ ನನ್ನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching.